ಇನ್ನೇನು ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರು ಮಹಾಶಿವರಾತ್ರಿ ಬಂದೇ ಬಿಡ್ತು. ಸೊ ಮಹಾಶಿವರಾತ್ರಿಯ ದಿನಾನೇ ಲಿಂಗ ಉದ್ಭವನೆ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಈ ದಿನ ಉಪವಾಸ ಜಾಗರಣೆ ಮಾಡಿ ಶಿವನಿಗೆ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ನಿಮ್ಮ ಕೈಲಾದಷ್ಟು ಆಚರಣೆಯನ್ನು ನೀವು ಮಾಡಿ, ಜಾಗರಣೆ ಎಲ್ಲ ಇದ್ದು, ಸೊ ಜಾಗರಣೆನೂ ಇರಬೇಕು ಮತ್ತು ಉಪವಾಸನೂ ಮಾಡಬೇಕು. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಆ ಆ ಮಟ್ಟಿಗೆ ಉಪವಾಸ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಮತ್ತು ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಮನೆಯಲ್ಲೆಲ್ಲ ಆಗಿಲ್ಲ ಅಂತಂದರೆ ದೇವಸ್ಥಾನಗಳಲ್ಲೂ ಅಭಿಷೇಕಗಳು ನಡೀತಾನೆ ಇರುತ್ತೆ ದಿನ ಪೂರ್ತಿ. ಸೊ ಹಾಗೆ ಅಲ್ಲಿಯೂ ಹೋಗಿನೂ ಸಹ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಈ ದಿನ ಪೂರ್ತಿಯಾಗಿ ಓಂ ನಮಃ ಶಿವಾಯ ಅಂತ ಮಂತ್ರನ ಹೇಳ್ಕೊಂಡ್ರೆ ಸಾಕು, Shiva ಒಲಿತಾನೆ ಅನ್ನೋ ಇದಿದೆ. ಮತ್ತು ನಮ್ಮ ಈ ಜಾಗರಣೆ ಆಚರಣೆ ಮಾಡೋದ್ರಿಂದ ಪಾಪಗಳೆಲ್ಲ ಕ್ಷಯ ಆಗಿ ನಮಗೆ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದು ಇದೆ. ಸೊ ಹಾಗಾಗಿ ಎಲ್ಲರನ್ನೂ ಪ್ರತಿಯೊಬ್ಬರೂ ಸಹ ನಿಮ್ಮ ಕೈಲಿ ಆದಷ್ಟು ಶಿವನಿಗೆ ಸೇವೆಯನ್ನು ಮಾಡಿ ಶಿವನ ಪ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಸೊ ನಿಮ್ಮ ಕೈಲಾದಷ್ಟು ಜಲ, ಹಾಲಾಗಿರ್ಬೋದು, ಬಿಲಪತ್ರೆ ಆಗಿರ್ಬೋದು ಅರ್ಪಿಸೋದ್ರಿಂದ ತುಂಬಾ ಶಿವನಿಗೆ ಇಷ್ಟ ಆಗುತ್ತೆ. ಸೊ ಇದು ಮಾಡೋದ್ರಿಂದ.